ವೀಕ್ಷಕರೇ ನಮಸ್ಕಾರ. ನೀವು ಕನಸಿನಲ್ಲಿ ನಿಮ್ಮನ್ನು ಆಕಾಶದಿಂದ, ಕಟ್ಟಡದಿಂದ ಅಥವಾ ಪರ್ವತದಿಂದ ಕೆಳಗೆ ಬೀಳುತ್ತಿರುವ ಹಾಗೆ ಕಂಡಿದ್ದೀರಾ? ಅದೊಂದು ನೆನಪಿಗೆ ಬಾರದ ಅನುಭವವಾಗಿರಬಹುದು. ಈ ಕನಸು ಏನು ಹೇಳುತ್ತೆ? ಯಾಕೆ ಬಿದ್ದಿರುವ ಕನಸು ಬೀಳುತ್ತದೆ? ಕನಸಿನಲ್ಲಿ ಮೇಲಿಂದ ಕೆಳಗೆ ಬಿದ್ದರೆ ಏನು ಅರ್ಥ? ಕನಸಿನಲ್ಲಿ ಬಿದ್ದೆ ಎಂದು ಭಾವಿಸುವುದು ನಮ್ಮ ಮೆದುಳಿನ ಒಂದು rapid eye movement sleep activity ಆಗಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಒತ್ತಡ, ಆತಂಕ ಅಥವಾ ನಿರ್ಧಾರಗಳ ಕುರಿತು ಗೊಂದಲ ಇರುವಾಗ ಮೆದುಳಿನ ಆಲೋಚನೆಗಳು ಇಂತಹ ಕನಸುಗಳ ರೂಪದಲ್ಲಿ ಬರುತ್ತವೆ. ನಮ್ಮಲ್ಲಿ ನಿರ್ವಹಣೆ ಇಲ್ಲದ ಭಾವನೆ ಇದ್ದಾಗ ನಾವು ಕಂಟ್ರೋಲ್ ಕಳೆದುಕೊಂಡಿದ್ದೇವೆ ಎಂದು ಮೆದುಳು ಸೂಚಿಸುತ್ತದೆ. ಮಾನಸಿಕ ಅರ್ಥ: ಕನಸಿನಲ್ಲಿ ಮೇಲಿಂದ ಕೆಳಗೆ ಬಿದ್ದಂತೆ ಕಂಡು ಬಂದರೆ ಇದು ಸಾಮಾನ್ಯವಾಗಿ ಭಯ, ಆತಂಕ ಅಥವಾ ನಿರಾಶೆ ಸೂಚಿಸುತ್ತದೆ. ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ನಿಯಂತ್ರಣ ಇಲ್ಲದಂತಿದೆ ಎಂದು ನಿಭಾಯಿಸಲಾಗದ ಪರಿಸ್ಥಿತಿಗೆ ಈ ಕನಸು ಸೂಚನೆ ನೀಡಬಹುದು. ವೈಜ್ಞಾನಿಕ ದೃಷ್ಟಿಕೋನ: Rapid eye movement sleep jerks, hypnic jerks. ನಿದ್ರೆ ಹಂತಗಳಲ್ಲಿ ಮನುಷ್ಯರು ಕೆಲವೊಮ್ಮೆ ಮೂರ್ಛೆ ಹೋಗುವಂತಹ ಭಾವನೆಯನ್ನು ಅನುಭವಿಸುತ್ತಾರೆ. ಇದನ್ನು ಹೈಪ್ನಿಕ್ ಜರ್ಕ್ಸ್ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಮೇಲೆ ಎದ್ದಂತೆ ಅಥವಾ ಬಿದ್ದಂತೆ ಭಾಸವಾಗಬಹುದು. ಬದಲಾಗುತ್ತಿರುವ ಜೀವನದ ಹಂತ. ಜೀವನದಲ್ಲಿ ಹೊಸ ಹಂತಕ್ಕೆ ಹೆಜ್ಜೆ ಇಡುತ್ತಿದ್ದರೆ, ಉದಾಹರಣೆಗೆ ಕೆಲಸ ಬದಲಾವಣೆ, ಸಂಬಂಧಗಳಲ್ಲಿ ಬದಲಾವಣೆ, ಈ ತೊಂದರೆ ಕನಸಿನಲ್ಲಿ ಬಿದ್ದಂತೆ ತೋರಿಸಬಹುದು. ಆಧ್ಯಾತ್ಮಿಕ ಅಥವಾ ಶಕುನಶಾಸ್ತ್ರದ ಪ್ರಕಾರ ಮೇಲಿಂದ ಬಿದ್ದ ಕನಸು ಕೆಲವೊಮ್ಮೆ ಅಹಂಕಾರವನ್ನು ತಳೆದುಕೊಳ್ಳುವ ಸಂಕೇತ ಎನ್ನಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಯೋಗ್ಯವಾದ ಎಚ್ಚರಿಕೆ ಅಗತ್ಯವಿದೆ ಎಂಬ ಸಂಕೇತವಾಗಿರಬಹುದು. ಭಾರತೀಯ ಧಾರ್ಮಿಕ ದೃಷ್ಟಿಕೋನದಲ್ಲಿ ಕನಸಿನಲ್ಲಿ ಮೇಲಿಂದ ಬಿದ್ದೆ ಎಂದರೆ ನೀವು ಧಾರ್ಮಿಕತೆ, ನೈತಿಕತೆ ಅಥವಾ ಆತ್ಮವಿಶ್ವಾಸದಿಂದ ದೂರ ಹೋಗುತ್ತಿರುವ ಸೂಚನೆ ಎಂದು ಕಾಣುತ್ತಾರೆ. ಕೆಲವರು ಇದನ್ನು ಅಹಂಕಾರದಿಂದ ಪತನ ಎಂಬಂತೆ ವ್ಯಾಖ್ಯಾನಿಸುತ್ತಾರೆ. ಭಿನ್ನಹದಿಂದ ಇಂತಹ ಕನಸು ಬಂದರೆ ಅದು ದೇವರ ಎಚ್ಚರಿಕೆ ಎಂದು ಕೆಲವರು ನಂಬುತ್ತಾರೆ. ಹಿಂದೂ ಪುರಾಣಗಳಲ್ಲಿ ದೇವತೆಗಳಿಂದ ಬೆಂಬಲ ಸಿಕ್ಕಿಲ್ಲದವನ ಪತನ ಎಂಬ ಅರ್ಥವನ್ನು ಇದು ಸೂಚಿಸುತ್ತದೆ. ಇದು ನೀವು ಕೇಳಿದ ಕನಸಿನಲ್ಲಿ ಮೇಲಿಂದ ಕೆಳಗೆ ಬಿದ್ದರೆ ಎಂಬ ಕನಸಿನ ಮುಂದಿನ ಭಾಗದ ವಿವರ ಈ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಭಾವನೆಗಳು ಮತ್ತು ಅನುಭವಗಳು. ಬಿದ್ದಾಗ ನಿಮಗೆ ಭಯವಾಯಿತಾ? ಇದು ನಿಮ್ಮ ಅವಘಡದ ಭಾವನೆ ಅಥವಾ ನಿಯಂತ್ರಣ ಕಳೆದು ಹೋಗುವ ಭಾವನೆ ಇರಬಹುದು. ನಿಮಗೆ ಏನು ಆಯಿತು? ಗಾಯವಾಯಿತಾ ಅಥವಾ ನೀವು ಬದುಕಿದ್ದೀರಾ? ಇದರಿಂದ ನಿಮಗೆ ಸಮಸ್ಯೆ ಹೇಗೆ ಎದುರಾಗುತ್ತಿದೆ ಎಂಬುದನ್ನು ತಿಳಿಯಬಹುದು. ನೀವು ಅದನ್ನು ಎದುರಿಸುತ್ತಿದ್ದೀರಾ ಅಥವಾ ತಪ್ಪಿಸಿಕೊಂಡಿದ್ದೀರಾ? ಸಾಮಾನ್ಯ ಕನಸು ಅನೇಕರಿಗೆ ಬರುತ್ತದೆ. ಇದು ಪ್ರಪಂಚದಾದ್ಯಂತ ಜನರು ಅನುಭವಿಸುವ ಸಾಮಾನ್ಯ ಕನಸುಗಳ ಪೈಕಿ ಒಂದು. ಸಾಕಷ್ಟು ಸಮಯ ವ್ಯಾಯಾಮ ಇಲ್ಲದಿದ್ದಾಗ ಅಥವಾ ಜಾಸ್ತಿ ಒತ್ತಡದಲ್ಲಿದ್ದಾಗ ಇಂತಹ ಕನಸು ಕಾಣಬಹುದು. ಮನಶಾಸ್ತ್ರೀಯ ವಿವರಣೆ. ಸೈಕಾಲಜಿಸ್ಟ್ಗಳ ಪ್ರಕಾರ ಬಿದ್ದ ಕನಸು ಎಂಬುದು ನಮ್ಮ ಅನಿಶ್ಚಿತ ಭವಿಷ್ಯ ಅಥವಾ ಆತ್ಮವಿಶ್ವಾಸ ಕಳೆದುಕೊಳ್ಳುವ ಸಂಕೇತ. ಕೆಲವೊಮ್ಮೆ ನೀವು ಯಾವುದೇ ಗುರಿ ಅಥವಾ ಅವಕಾಶವನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದರೆ ಈ ಕನಸು ಬರುತ್ತದೆ.
ಆಧ್ಯಾತ್ಮಿಕ ಅರ್ಥ. ಹೀಗೆ ಬಿದ್ದ ಕನಸು ಕೆಲವೊಮ್ಮೆ ದೇವರು ಅಥವಾ ವಿಶ್ವದಿಂದ ಬಂದ ಎಚ್ಚರಿಕೆಯ ಬೆಲ್ಲಾಗಿರಬಹುದು. ಹೆಚ್ಚು ಅಹಂಕಾರ ಬೇಡ, ನಿಜವಾದ ಹಾದಿಯಲ್ಲಿ ಇಳಿಯಿರಿ ಎನ್ನುವಂತೆ. ಕೆಲವೊಮ್ಮೆ ಇದು ನಿಮ್ಮ ಧ್ಯಾನ ಅಥವಾ ಧಾರ್ಮಿಕ ಚಟುವಟಿಕೆ ಕಡಿಮೆಯಾಗಿದೆ ಎಂಬ ಸಂಕೇತವೂ ಆಗಬಹುದು. ವೈಜ್ಞಾನಿಕ ಕಾರಣ. ಹೈಪ್ನಿಕ್ ಜರ್ಕ್. ನಿದ್ದೆಗೆ ಹೋಗುವ ಮೊದಲನೇ ಹಂತದಲ್ಲಿ ಸ್ನಾಯುಗಳು ತೀವ್ರವಾಗಿ ಚಲಿಸುತ್ತವೆ. ಈ ಸಮಯದಲ್ಲಿ ಮೆದುಳಿಗೆ ನೀವು ಬಿದ್ದೆ ಎಂಬ ಸುಳ್ಳು ಸಂದೇಶ ಕಳುಹಿಸಲಾಗುತ್ತದೆ. ಇದು ಶಾರೀರಿಕ ರಿಫ್ಲೆಕ್ಸ್ ಮಾತ್ರ. ನಿಮ್ಮ ಜೀವನದ ಯಾವುದೇ ಹಂತದಲ್ಲಿ ನೀವು ಭದ್ರತೆಯ ಕೊರತೆಯಲ್ಲಿ ಇದ್ದರೆ ಬಿದ್ದ ಕನಸು ಬರುತ್ತದೆ. ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾಗುತ್ತಿದೆ ಅಥವಾ ನೀವು ನಿರ್ಧಾರ ತೆಗೆದುಕೊಳ್ಳಲು ಹೆದರುತ್ತಿದ್ದರೆ ನಿಮ್ಮ ಅಜ್ಞಾತ ಮನಸ್ಸು ಈ ರೀತಿಯ ಕನಸು ರೂಪದಲ್ಲಿ ಹೇಳುತ್ತದೆ. ಇಂತಹ ಕನಸುಗಳನ್ನು ತಪ್ಪಿಸಲು ಏನು ಮಾಡಬೇಕು? ಇದರಲ್ಲಿ ಶ್ರದ್ಧೆ ಇಡುವುದಾ ಅಥವಾ ಬಿಡುವುದಾ? ಸಾರಾಂಶವಾಗಿ, ಮೇಲಿಂದ ಬಿದ್ದ ಕನಸು ಎಂದರೆ ನಿಮ್ಮೊಳಗಿನ ಅಸ್ಥಿರತೆ, ಆತಂಕ ಅಥವಾ ನಿಮ್ಮ ಜೀವನದ ನಿಯಂತ್ರಣ ಕಳೆದುಕೊಳ್ಳುವ ಭಯವನ್ನು ಇದು ತೋರಿಸುತ್ತದೆ. ಇದು ಸಾಮಾನ್ಯ ಕನಸು ಹಾಗೂ ಅದರಿಂದ ಭಯಪಡುವ ಅಗತ್ಯವಿಲ್ಲ. ನೀವು ಇತ್ತೀಚೆಗೆ ಈ ರೀತಿ ಕನಸು ಕಂಡಿದ್ದೀರಾ? ಭಯಪಡುವ ಅಗತ್ಯವಿಲ್ಲ. ಆದರೆ ನಿಮ್ಮೊಳಗಿನ ಭಾವನೆಗಳನ್ನು ಗಮನಿಸಿ. ನಿಮ್ಮ ಆತ್ಮಚಿಂತನೆ ಆರಂಭವಾಗಲಿ. ಇಂತಹ ಮತ್ತಷ್ಟು ವಿಜ್ಞಾನ ಮತ್ತು ನಂಬಿಕೆಯ ಕನಸು ವಿವರಣೆಗಾಗಿ LOK DIARIES ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನಸಿನ ಅರ್ಥ comment ಬರೆದು ನೋಡಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.